ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏಕಾದಶಿ. ನಮ್ಮ ಮನೆಯಲ್ಲಿ ಇವತ್ತು ಏಕಾದಶಿ ಪೂಜೆ ಯಾವ ರೀತಿ ಆಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಏಕಾದಶಿ ಪೂಜೆ ಬಗ್ಗೆ ತುಂಬ ಸಲ ಕೇಳಿದ್ದೀರ, ನಾನು ಕೂಡ ವಿಡಿಯೋಗಳಲ್ಲಿ ನನಗೆ ಎಷ್ಟು ಗೊತ್ತು, ನಾನು ಯಾವ ರೀತಿ ಆಚರಣೆಯನ್ನು ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಕೆಲವೊಬ್ಬರು ಕೆಲವೊಂದು ಕಮೆಂಟ್ಸನ್ನು ಕೇಳ್ತಾ ಇರ್ತಾರೆ, ಅವ್ರಿಗೆ ಏನು ಗೊತ್ತಿಲ್ಲ ಅದನ್ನು ಕೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟು ನಾನಿಲ್ಲಿ ಏಕಾದಶಿ ಪೂಜೆ ಮಾಡ್ತೀನಿ ಅಂತ ಅಂದರೆ ಫಸ್ಟು ಮನೆಯನ್ನೆಲ್ಲ ಪೂರ್ತಿಯಾಗಿ ಶುದ್ಧಿ ಮಾಡ್ಕೊಳ್ಬೇಕು. ಅದು ಎಲ್ರಿಗೂ ಗೊತ್ತಿರೋದೇ. ಪೂಜೆ ಮಾಡಬೇಕು ಅಂತಂದರೆ ನಾವು ಕೂಡ ಶುದ್ಧವಾಗಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಮನೆಯನ್ನು ಕೂಡ ಶುದ್ಧವಾಗಿ ಇಟ್ಕೊಂಡಿರಬೇಕು. ಪೂಜೆ ಪಾತ್ರೆನೆಲ್ಲ ನೀಟಾಗಿ ತೊಳ್ಕೊಂಡಿರಬೇಕು. ನೆಲ ಒರೆಸುವಾಗ ನೀರಿಗೆ ಗಂಜಲ ಹಾಕಿ ನೆಲವನ್ನು ಒರೆಸ್ಬೇಕು. ಇಷ್ಟನ್ನು ಎಲ್ಲರೂ ಕೂಡ ಫಾಲೋ ಮಾಡ್ತಾರೆ, ಇದನ್ನು ತಪ್ಪದೆ ಮಾಡಬೇಕಾಗತ್ತೆ. ನಾನ್ ವೆಜ್ ಮಾಡೋರು ನಾವು ಯಾವ ರೀತಿಯಾಗಿ ಗುರುವಾರ ದಿನ ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ಅದೇ ರೀತಿಯಾಗಿ ನಾವು ಏಕಾದಶಿ ದಿನವೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು, ಮನೇಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ಮಾಡಿಟ್ಟಿರುವಂತಹ ನಾನ್ ವೆಜ್ ಕೂಡ ಮನೆಯಲ್ಲಿ ಇರಬಾರ್ದು. ಅಂದರೆ ಹಿಂದಿನ ದಿನ ಮಾಡಿದ್ದು ಅಥವಾ ಆ ರೀತಿಯಾಗಿ ನಾನ್ ವೆಜ್ಜನ್ನು ಹೊರಗಡೆಯಿಂದ ತರೋದಾಗಲಿ ಆ ರೀತಿಯಾಗಿ ಮನೆಗೆ ಮಾಡಬಾರ್ದು. ಏಕಾದಶಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಆದರೆ ಏಕಾದಶಿ ದಿನ ಅಂಥ ತಪ್ಪುಗಳನ್ನು ಮಾಡಿದರೆ ನಮಗೆ ಪರಿಹಾರ ಸಿಗೋದಕ್ಕಿಂತ ಹೆಚ್ಚಾಗಿ ತೊಂದರೆ ಆಗಬಹುದು. ಅದಕ್ಕಾಗಿಯೇ ಆ ಏಕಾದಶಿ ದಿನ ಅಂಥ ತಪ್ಪುಗಳನ್ನು ಮಾಡಬೇಡಿ. ಇವಾಗ ಕೆಲವರಿಗೆ ಪ್ರತಿದಿನ ತುಪ್ಪ ದೀಪ ಹಚ್ಚೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ, ಅಥವಾ ಮಠಕ್ಕೆ ಹೋಗೋದಕ್ಕಾಗೋದಿಲ್ಲ, ರಾಯರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದಕ್ಕಾಗೋದಿಲ್ಲ, ನಮಗೆ ಅಷ್ಟು ಟೈಮ್ ಇರೋದಿಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ಕೇಳೋದಾದರೆ ನೀವು ಏಕಾದಶಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ ಕಷ್ಟ ಕಡಿಮೆ ಆಗುತ್ತೆ, ರಾಯರಿಗೆ ಹತ್ತಿರವಾಗೋದಕ್ಕೆ ಇದು ಒಳ್ಳೆಯ ದಾರಿ ಅಂತಲೂ ಕೂಡ ಹೇಳ್ತಾರೆ. ನಾವು ಯಾವ ದೇವರನ್ನೇ ಪೂಜೆ ಮಾಡಲಿ, ನಮಗಿಷ್ಟ ಅಂತ ಯಾವುದೇ ದೇವರನ್ನು ಪೂಜೆ ಮಾಡಿದ್ರೂ ಕೂಡ ಮನೆ ದೇವರ ಪೂಜೆ ಮಾಡ್ದಲೇ ನಾವು ಯಾವ ದೇವರನ್ನ ಪೂಜೆ ಮಾಡಿದ್ರೂ ಕೂಡ ನಮಗೆ ಸಂಪೂರ್ಣವಾದಂತಹ ಫಲ ಸಿಗೋದಿಲ್ಲ. ಹಾಗಾಗಿಯೇ ನಾವು ಫಸ್ಟು ಆ ಗಣಪತಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಗಣಪತಿಗೆ ಪೂಜೆ ಮಾಡಿ ನಂತರ ನೀವು ಗಣಪತಿನ ಕೇಳ್ಕೊಳ್ಬೇಕಾಗತ್ತೆ, ನಾನು ಈ ರೀತಿಯಾಗಿ ಉಪವಾಸ ಮಾಡ್ತಾ ಇದ್ದೀನಿ, ನನಗಿದರಿಂದ ಸಂಪೂರ್ಣವಾಗಿ ಫಲ ಸಿಗಬೇಕು, ಯಾವುದೇ ರೀತಿಯಾಗಿ ಅಡೆತಡೆ ಬರದೇ ಇರೋ ರೀತಿಯಾಗಿ ಗಣಪತಿ ನೀವು ನೋಡ್ಕೊಳ್ಬೇಕು ಅಂತ ಗಣಪತಿನ ಕೇಳಿಕೊಂಡು ನೀವು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ನಂತರ ಮನೆ ದೇವರಿಗೆ ನೀವು ಫಸ್ಟು ದೀಪವನ್ನು ಹಚ್ಚಬೇಕಾಗುತ್ತೆ. ನಾವು ಮನೆ ದೇವರಿಗೆ ಎಷ್ಟು ಪೂಜೆಯನ್ನು ಮಾಡ್ತೀವಿ, ನಾವು ಎಷ್ಟು ಮನೆ ದೇವರನ್ನು ನಂಬಿರ್ತೀವಿ, ನಾವು ಎಷ್ಟು ಆಚರಣೆಯನ್ನು ಮಾಡ್ತೀವಿ, ಮನೆ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನನಗಿಷ್ಟ ರಾಯರು, ಹೌದು ನಂಗೆ ತುಂಬಾ ಇಷ್ಟ ರಾಯರು. ಪ್ರತಿದಿನ ಅವ್ರಿಗೆ ಪೂಜೆ ಮಾಡ್ತೀನಿ, ಸೇವೆ ಮಾಡ್ತೀನಿ, ವ್ರತ ಮಾಡ್ತೀನಿ, ಎಲ್ಲದನ್ನು ಮಾಡ್ತೀನಿ. ಹೌದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ನನಗೆ ರಾಯರು ಅಂತ ಅಂದರೆ ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ತೀನಿ ನಾನು. ನನಗೆ ತುಂಬ ಇಷ್ಟ ರಾಯರು ಅಂದರೆ. ಅವ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾತಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನಾನು ರಾಯರನ್ನು ಅಷ್ಟು ನಂಬಿದ್ದೀನಿ, ಅಷ್ಟು ಪೂಜೆ ಮಾಡ್ತೀನಿ, ಹೌದು ಎಲ್ಲದೂ ಸರಿ. ಆದರೆ ನಾನು ಫಸ್ಟು ಗಣಪತಿಗೆ ಪೂಜೆಯನ್ನು ಮಾಡಿ ಆದಮೇಲೆ ಮನೆ ದೇವರ ಹೆಸರು ಹೇಳಿ ಒಂದು ಹೂವನ್ನು ಇಟ್ಟು ಮನೆ ದೇವರನ್ನು ನೆನೆಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ನಂತರ ರಾಯರಿಗೆ ಪೂಜೆಯನ್ನು ಮಾಡ್ತೀನಿ. ನೀವು ನೋಡಿರ್ಬೋದು, ನಾನು ಫಸ್ಟು ರಾಯರಿಗೆ ಪೂಜೆ ಮಾಡಿ ನಂತರ ಮನೆ ದೇವರಿಗೆ ಪೂಜೆ ಮಾಡೋದಿಲ್ಲ. ಪೂಜೆ ಎಲ್ಲ ಮಾಡಿ ಆದಮೇಲೆ ಮನೆ ದೇವರಿಗೆ, ನಂತರ ರಾಯರಿಗೆ ನಾನು ಪೂಜೆಯನ್ನು ಮಾಡೋದು. ಮನೆ ದೇವರನ್ನು ಪೂಜೆ ಮಾಡ್ದಲೇ ನೀವು ರಾಯರನ್ನು ಪೂಜೆ ಮಾಡಿದರೆ ಸಂಪೂರ್ಣವಾದಂತಹ ಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿಯೇ ನೀವು ಫಸ್ಟು ಮನೆ ದೇವರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ತುಂಬ ಜನ ಈ ತಪ್ಪುಗಳನ್ನು ಮಾಡ್ತಾ ಇರ್ತೀರ. ನನಗೆ ರಾಯರಂದರೆ ಇಷ್ಟ ಅಥವಾ ಸಾಯಿಬಾಬಾ ಅಂದರೆ ಇಷ್ಟ, ಆ ರೀತಿಯಾಗಿ ಇಷ್ಟವಾದಂತಹ ದೇವರುಗಳನ್ನು ತೊಗೊಂಡು ಬಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದು ಯಾವುದೂ ತಪ್ಪಲ್ಲ, ಪೂಜೆ ಮಾಡಿದರೆ ಯಾವುದೂ ಕೂಡ ತಪ್ಪಲ್ಲ. ಆದರೆ ಮನೆ ದೇವರಿಗೆ ಪೂಜೆ ಮಾಡ್ದಲೇ ನಮಗೆ ಇಷ್ಟವಾದಂತಹ ದೇವರಿಗೆ ಪೂಜೆ ಮಾಡೋದ್ರಿಂದ ನಾವೇನು ಅಂದ್ಕೊಂಡಿರ್ತೀವಿ ಅದರದ್ದು ಸಂಪೂರ್ಣ ಫಲ ನಮಗೆ ಸಿಗೋದಿಲ್ಲ. ಹಾಗಾಗಿ ಫಸ್ಟು ನಾವು ಮನೆ ದೇವರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ತುಂಬ ಸಲ ಹೇಳಿದ್ದೀನಿ, ಈ ತಪ್ಪನ್ನು ಮಾಡಿ ನೀವು ಪೂಜೆ ಮಾಡಿದರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಮತ್ತೆ ಹೇಳ್ತಾ ಇದ್ದೀನಿ, ಏಕಾದಶಿ ದಿನವೂ ಕೂಡ ಅಷ್ಟೇ, ರಾಯರಿಗೆ ಉಪವಾಸ ಮಾಡಿದ್ರೂ ಕೂಡ ನೀವು ಮನೆ ದೇವರಿಗೆ ಫಸ್ಟು ದೀಪ ಹಚ್ಚಿ ಪೂಜೆ ಮಾಡಿ ಪ್ರಾರ್ಥನೆ ಸಲ್ಲಿಸಿ ನಂತರ ನೀವು ರಾಯರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಇವಾಗ ರಾಯರಿಗೂ ಏಕಾದಶಿ ಉಪವಾಸ ಮಾಡ್ತೀನಿ ಅಂತಂದರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯನ್ನು ಕ್ಲೀನ್ ಮಾಡಿ ನೀವು ಕೂಡ ಶುದ್ಧಿಯಾಗಿ ನೆಲವನ್ನು ಗಂಜಲಾಕಿ ಒರೆಸ್ಬೇಕು ಅಂತ ಹೇಳಿದೆ. ಫೋಟೋ ಇದ್ದರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹವನ್ನು ತೊಳೆದು ಅದಕ್ಕೆ ಗಂಧ ಇಟ್ಟು ಅರ್ಶಿನ ಕುಂಕುಮ ಇಡಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ರಾಯರು ಯತಿಗಳಾಗಿರೋದ್ರಿಂದ ಅವರಿಗೆ ಅರ್ಶಿನ ಕುಂಕುಮವನ್ನು ಇಡಬಾರ್ದು. ಕೆಲವರು ಇಟ್ಟಿರ್ತಾರೆ, ಅದು ತಪ್ಪು, ಹಾಗಾಗಿ ಇಡಬಾರ್ದು. ನಾನು ಅದು ತಪ್ಪು ಅಂತ ಗೊತ್ತಾದ ಮೇಲೆ ಯಾವುದೇ ಕಾರಣಕ್ಕೂ ಆ ತಪ್ಪನ್ನು ಮತ್ತೆ ಮಾಡೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ರಾಯರು ಯತಿಗಳಾಗಿರೋದ್ರಿಂದ ಅವರಿಗೆ ಅರ್ಶಿನ ಕುಂಕುಮವನ್ನು ಇಡಬಾರ್ದು, ಗಂಧವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಅವತ್ತು ಯಾವುದೇ ರೀತಿಯಾಗಿ ಅಲಂಕಾರ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಕೂಡ ಮಾಡಬೇಡಿ. ರಾಯರಿಗೆ ಅವತ್ತು ಹೂವಿನ ಅಲಂಕಾರ ಇರೋದಿಲ್ಲ, ಹೂವನ್ನು ಮುಡಿಸ್ಬೇಡಿ. ಹಾಗೆ ನೈವೇದ್ಯಕ್ಕೂ ಕೂಡ ಇಡಬಾರ್ದು. ಗೊತ್ತಿಲ್ಲದೆ ಮಾಡಿರ್ತಾರೆ, ದಯಮಾಡಿ ಒಂದು 2-3 ದಿನ ಮುಂಚೆನೇ ನೋಡ್ಕೊಂಡು ಬಿಟ್ಟಿರಿ ಏಕಾದಶಿ ಯಾವತ್ತು ಬರುತ್ತೆ ಅಂತ. ಅವತ್ತಿನ ದಿನ ಹೂವನ್ನು ಮುಡಿಸ್ಬೇಡಿ, ಜೊತೆಗೆ ನೈವೇದ್ಯ ಕೂಡ ಇಡಬಾರ್ದು. ಕೆಲವರು ಏಕಾದಶಿ ದಿನ ಗಂಧವನ್ನು ಇಟ್ಟು ತುಳಸಿ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ನಾನು ಏಕಾದಶಿ ದಿನ ಇತ್ತೀಚೆಗೆ ನಾನು ಗಂಧ ಇಡಬಾರ್ದು ಅಂತ ಹೇಳಿದರು, ಹಾಗಾಗಿ ಗಂಧನೂ ಕೂಡ ಇಡ್ತಾ ಇಲ್ಲ. ಆ ಜೊತೆಗೆ ಒಂದು ಲೋಟ ನೀರನ್ನು ಇಟ್ಟಿರ್ತಾರೆ ಕೆಲವರು. ರಾಯರು ನಿರ್ಜಲವಾಗಿ ಉಪವಾಸವನ್ನು ಮಾಡ್ತಾರೆ, ಹಾಗಾಗಿ ನೀರನ್ನು ಕೂಡ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ನೀರನ್ನು ಕೂಡ ಇಡೋದಿಲ್ಲ, ಅದು ಅವರವರಿಗೆ ಬಿಟ್ಟಿದ್ದು, ಅವ್ರ ನಂಬಿಕೆ ಅದು. ಹಾಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡಬೇಕು ಅಂತ ಹೇಳಿದೆ. ಇಡೀ ದಿನ ಏನನ್ನು ಕೂಡ ತಿಂದಲೇ ನಿರ್ಜಲವಾಗಿಯೂ ಕೂಡ ಉಪವಾಸವನ್ನು ಮಾಡ್ತಾರೆ. ಆ ರೀತಿಯಾಗಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅವರು ಸಂಜೆನೂ ಕೂಡ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ಏಕಾದಶಿ ಬಂದು ನೆಕ್ಸ್ಟ್ ಡೇ ದ್ವಾದಶಿ ಬರುತ್ತೆ. ದ್ವಾದಶಿ ದಿನ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಶುಚಿ ಮಾಡಿ ನಾವು ಕೂಡ ಶುಚಿಯಾಗಿ ರಾಯರಿಗೆ ದೀಪ ಹಚ್ಚಿ, ಅವತ್ತು ಹೂವಿನ ಅಲಂಕಾರ ಇರುತ್ತೆ, ನೈವೇದ್ಯ ಇರುತ್ತೆ, ಎಲ್ಲರಿಗೂ ಕೂಡ ಗೊತ್ತಿರುತ್ತಲ್ವ. ಅವತ್ತು ನೀವು ಪೂಜೆಯನ್ನು ಮಾಡಿ ಆ ನಂತರ ನೀವು ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ, ನೀವೇನು ಇಟ್ಟಿರ್ತೀರ ಅದನ್ನು ಫಸ್ಟು ನೀವು ಒಂದು ಚಮಚ ನೀರನ್ನು ಕುಡಿದು ಕೃಷ್ಣಾರ್ಪಣ ಮಸ್ತು ಮಾಡಿ ನೀವು ರಾಯರಿಗೆ ಹೇಳಬೇಕು, ನನ್ನ ಉಪವಾಸವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ ರಾಯರೇ, ನನ್ನ ಇಷ್ಟಾರ್ಥ ಈಡೇರೋ ಥರ ಮಾಡಿ ಅಥವಾ ಒಳ್ಳೇದು ಮಾಡಿ, ಆರೋಗ್ಯ ಕೊಟ್ಟು ಆಯುಸ್ ಕೊಟ್ಟು ಕಾಪಾಡಿ. ನೀವೇನಂತ ಕೇಳ್ಕೊಳ್ತೀರ ಅದು ನಿಮಗೆ ಬಿಟ್ಟಿದ್ದು. ಕೇಳಿಕೊಂಡು ನೀವು ರಾಯರ ಹತ್ರ ರಾಯರಿಗೆ ನೈವೇದ್ಯ ಇಟ್ಟಿರ್ತೀರಲ್ಲ, ಕೃಷ್ಣಾರ್ಪಣ ಮಸ್ತು ಆದಮೇಲೆ ನೀವು ಅದನ್ನು ಸೇವನೆಯನ್ನು ಮಾಡಬಹುದು. ರಾಯರ ಮುಂದೆನೇ ಕೂತ್ಕೊಂಡು ಸೇವನೆಯನ್ನು ಮಾಡೋದು. ಅವತ್ತು ಯಾರ ಜೊತೆನೂ ಜಗಳ ಆಡೋದಾಗಲಿ ಅಥವಾ ಯಾರಿಗಾದ್ರೂ ಕೆಟ್ಟದಾಗಲಿ ಅಂತ ಬಯಸೋದಾಗಲಿ ಅಂಥ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಬೇಡಿ, ಅದು ಒಳ್ಳೆಯದಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ರಾಯರ ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದನ್ನು ನೀವು ಹೇಳ್ಕೊಂಡು ಇಡೀ ದಿನವನ್ನು ಕಳಿಬೋದು. ನೀವು ಯಾವ ಪೂಜೆ ಎಲ್ಲ ಆದಮೇಲೆ ನಿಮ್ಮ ಕೆಲಸ ಏನಿದೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ, ಮತ್ತು ಸಂಜೆ ಪೂಜೆ ಮಾಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ರಾಯರ ಮಂತ್ರವನ್ನು ಹೇಳ್ತಾನೆ ಇರಬೇಕು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ನಿಮ್ಮದೇ ಆದಂತಹ ನಿಮಗೆ ಕೆಲಸ ಇರುತ್ತಲ್ಲ, ಹಾಗಾಗಿ ಆ ಕೆಲಸಗಳಲ್ಲಿ ನೀವು ತೊಡ್ಕೊಳ್ಬಹುದು. ಹಾಗೆ ನಾನ್ ವೆಜ್ಜನ್ನು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು ಅಂತ ಹೇಳಿದೆ. ಹಾಗೆ ಅವತ್ತು ತುಳಸಿ ಹೂ ಮುಡಿಸಿರ್ತೀವಲ್ಲ, ರಾಯರ ಹತ್ರ ಯಾವುದೇ ಕಾರಣಕ್ಕೂ ಕೂಡ ನಮಗೆ ಹೂ ಪ್ರಸಾದ ಕೊಡಿ, ತುಳಸಿ ಪ್ರಸಾದ ಕೊಡಿ ಅಂತ ನೀವು ರಾಯರ ಹತ್ರ ಏಕಾದಶಿ ದಿನ ಕೇಳಬಾರ್ದು. ಅವ್ರು ಅವತ್ತು ತಪಸ್ಸಲ್ಲಿರ್ತಾರೆ, ಧ್ಯಾನ ಮಾಡ್ತಾ ಇರ್ತಾರೆ, ಅವರ ಧ್ಯಾನಕ್ಕೆ ಭಂಗ ತಂದಂಗಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತು ಯಾವುದೇ ಕಾರಣಕ್ಕೂ ಕೂಡ ಹೂ ಪ್ರಸಾದ ಕೊಡಿ ಕೊಡಿ ಅಂತ ಯಾವುದೇ ಕಾರಣಕ್ಕೂ ಕೇಳಬೇಡಿ. ಇಷ್ಟ ಆದರೆ ಅವರೇ ಕೊಡ್ತಾರೆ. ಇವತ್ತು ಏಕಾದಶಿ, ಹೂ ಪ್ರಸಾದ ಆಗೋದಿಲ್ಲ ಅಂತ ನಾನು ಅಂದ್ಕೊಂಡೆ. ತುಳಸಿ ಪ್ರಸಾದ ರಾಯರಿಗೆ ಇದನ್ನು ಪೂಜೆ ಇಷ್ಟ ಆಗಿದೆ, ಅವರಿಂದ ನನಗೆ ತುಳಸಿ ಪ್ರಸಾದ ಸಿಕ್ತು, ನನಗೆ ಇನ್ನೇನು ಬೇಡ ರಾಯರೇ, ನನ್ನ ಜೊತೆ ನೀವು ಇರಿ ಅಂತ ಕೇಳಿಕೊಂಡೆ. ನನಗಂತೂ ತುಂಬಾ ಖುಷಿ ಆಯಿತು. ಏಕಾದಶಿ ದಿನವೂ ಕೂಡ ರಾಯರಿಂದ ಆಶೀರ್ವಾದ ಸಿಕ್ತು, ತುಳಸಿ ಪ್ರಸಾದ ಸಿಕ್ತು ಅಂತ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.